Model education ಸೊಸೈಟಿಯ ಆನ್ಯುವಲ್ ಡೇ ಸೆಲೆಬ್ರೇಷನ್ಸ್ ಇತ್ತು.
ಕಲ್ಚರಲ್ ಆಕ್ಟಿವಿಟೀಸ್ ಜೊತೆಗೆ ಓದೋದಕ್ಕೂ ಇಂಪಾರ್ಟೆನ್ಸ್ ಕೊಡಬೇಕು.
ಈ ಶಾಲೆಯನ್ನ ಎಲ್ಲ ಶಾಲೆಗಳಿಗಿಂತ ಉತ್ತಮ ಶಾಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆ ರೀತಿ ಆಗ್ತಲೂ ಇದೆ ಈಗ.
ಅರವತ್ತೆರಡರಿಂದ ಇವತ್ತಿನ ತನಕ ಇಡೀ ಕರ್ನಾಟಕಕ್ಕೆ ಮಾದರಿ ಶಾಲೆ ಆಗಿದೆ.
ಅನೇಕ ಹಳೆ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಅವರ ಹೆಗಲನ್ನು ಸೇರಿಸಿ ಸಂಸ್ಥೆಯ ಇಂಪ್ರೂವ್ಮೆಂಟ್ಗೆಲ್ಲ ಸಹಕಾರ ಮಾಡ್ತಾ ಇದ್ದಾರೆ.
ಇವತ್ತು ಮಾಡೆಲ್ ಎಜುಕೇಷನ್ ಸೊಸೈಟಿಯ ಆನ್ಯುವಲ್ ಡೇ ಸೆಲೆಬ್ರೇಷನ್ಸ್ ಇತ್ತು. ಮಾನ್ಯ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿಯವ್ರನ್ನ ಇನ್ವೈಟ್ ಮಾಡಿದ್ವಿ ಹಾಗೂ ಜಿ ಎನ್ ಆರ್ ಬಾಬುವನ್ನ ಇನ್ವೈಟ್ ಮಾಡಿದ್ವಿ. ಕಾರಣಾಂತರಗಳಿಂದ ಅವರು ಬರೋಕ್ಕಾಗಲಿಲ್ಲ. ಅದರಿಂದ ನಾವು ನಮ್ಮ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋದ್ವಿ. ಇದು ಬಿ ಟಿ ಎಂ ಬಡಾವ ಬಡಾವಣೆಯ ಸ್ಕೂಲು ಮತ್ತು ಕಾಲೇಜುಗಳ ಕಾರ್ಯಕ್ರಮ. ಇದಕ್ಕೆ ಎಲ್ಲ ಹುಡುಗರು, ಶಿಕ್ಷಕರು ಹಾಗೂ ಪೇರೆಂಟ್ಸ್ ಎಲ್ಲರೂ ಬಂದಿದ್ದಾರೆ. ಆದ್ದರಿಂದ ಅದು ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಅದು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಾನೆಲ್ಲರನ್ನೂ ಕೇಳ್ಕೊತೀನಿ.
ಸರ್, ಪೇರೆಂಟ್ಸ್ಗೆ ಏನಾದ್ರು ಒಂದು ಮೆಸೇಜ್ ಕೊಡೋದಾದ್ರೆ ಏನು ಕೊಡೋಕ್ಕೆ ಇಷ್ಟ?
ಪೇರೆಂಟ್ಸ್ಗೆ ನಾನು ಮೆಸೇಜ್ ಕೊಡೋದಂದ್ರೆ, ಈ ಸ್ಕೂಲ್ನ ನಾವು ಈ ವರ್ಷ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಲ್ರೆಡಿ ಇದರಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಿದೆ. ಇನ್ನು ಸೆವೆಂಟಿ ಫೈವ್ ಪರ್ಸೆಂಟು ನಾವು ಅದನ್ನ ಕಂಪ್ಲೀಟ್ ಮಾಡಿ ಇದು ಒಂದು ಫೈವ್ ಸ್ಟಾರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಥರ ಮಾಡಬೇಕು ಅಂತ ನಮ್ಮ ಕಾರ್ಯಕ್ರಮವಿದೆ. ಇದಕ್ಕೆ ನಾನೆಲ್ಲರನ್ನು ಪೇರೆಂಟ್ಸ್ ಅವ್ರನ್ನ ಭಾಗವಹಿಸಬೇಕು ಹಾಗೂ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಡ್ತೀನಿ.
ಈ ವಾರ್ಷಿಕ ಸಮಾರಂಭದಲ್ಲಿ ಮಕ್ಕಳು ಕಲ್ಚರಲ್ ಆಕ್ಟಿವಿಟೀಸ್ ಜೊತೆಗೆ ಓದೋದ್ರ ಜೊತೆಗೂ ಓದೋದಕ್ಕೂ ಇಂಪಾರ್ಟೆನ್ಸ್ ಕೊಡಬೇಕು. ಆ ಓದೋದ್ರಿಂದ ಮುಂದೆ ಅವರು ಒಂದು ಒಳ್ಳೆ ಸದಸ್ಯರಾಗಿ ಒಂದು ಅವರ ತಂದೆ ತಾಯಿಗೆ ಒಂದು ಇದು ಕೊಡಬೇಕು ಅಂತ, ಅವ್ರಿಗೆ ಶಕ್ತಿ ಕೊಡಬೇಕು ಅಂತ ನಾವು ಹುಡುಗರಲ್ಲಿ ಪ್ರಾರ್ಥಿಸ್ಕೊಳ್ತೇವೆ.
ಜಯನಗರ ವಿಭಾಗದ ಚೇರ್ಮನ್ ಆಗಿದ್ದೇನೆ. ನಮ್ಮ ಶಾಲೆಯನ್ನು ಹೈಟೆಕ್ ಶಾಲೆಯಾಗಿ ಈಗ ಮಾಡಿದ್ದೀವಿ ನಾವು. ನಾವು ಈ ಶಾಲೆಯನ್ನು ಎಲ್ಲ ಶಾಲೆಗಳಿಗಿಂತ ಉತ್ತಮ ಶಾಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆ ರೀತಿ ಆಗ್ತಲೂ ಇದೆ ಈಗ.
ಅರವತ್ತೆರಡು ವರ್ಷ ಈ ಶಾಲೆಗೆ ಪ್ರಾರಂಭ ಆಗಿ ಮಧ್ಯೆ ಸ್ವಲ್ಪ ಹೇಗೋ ವ್ಯತ್ಯಾಸ ಆಯಿತು. ಮೊದಲು ಪ್ರಾರಂಭದಲ್ಲಿ ಈ ಶಾಲೆ ಭಾಳ ಉನ್ನತ ಸ್ಥಿತಿಯಲ್ಲಿತ್ತು, ಭಾಳ ಜನ ಮಕ್ಕಳಿರ್ತಾಯಿದ್ರು. ಮಧ್ಯೆ ಏನೋ ವ್ಯತ್ಯಾಸ ಆಯಿತು. ಬಹುಶಃ ಅದು ಯಾಕೆ ಏನು ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಈಗ ಮಕ್ಕಳು ಬರ್ತಾ ಇದ್ದಾರೆ. ಒಂದೊಂದು ರೂಮ್ನು ಕೂಡ ನಾವು ಭಾಳ ಉತ್ತಮ ಹೈಟೆಕ್ ರೀತಿಯಲ್ಲಿ ಮಾಡಿದ್ದೀವಿ. ಬಹುಶಃ ಒಂದೂವರೆ ಲಕ್ಷ ಫೀಸ್ ತಗೊಳ್ಳೋಂಥ ಶಾಲೆಗಳು ಕೂಡ ಅಂಥ ರೂಮ್ಗಳಿಲ್ಲ. ನೀವು ಬೇಕಾದ್ರೆ ನೋಡ್ಬೋದು. ಆ ರೀತಿಯ ಒಳ್ಳೆಯ ಗಾಳಿ, ಒಳ್ಳೆಯ ಬೆಳಕು, ಉತ್ತಮ ಪರಿಸರ ಕೂತ್ಕೊಳ್ಳೋದಕ್ಕೆ. ಅದಕ್ಕೆ ಹೆಚ್ಚಿಗೆ ನಮ್ಮ ಸೆಕ್ರೆಟ್ರಿ ಮತ್ತು ಪ್ರೆಸಿಡೆಂಟು ಎಲ್ಲರೂ ಸೇರಿದ್ದೀವಿ, ಅವರು ಹೆಚ್ಚಿಗೆ ಗಮನ ಕೊಡ್ತಾ ಇದ್ದಾರೆ. ಅದೇ ರೀತಿ ಇದು ನಮ್ಮ ಒಂದು ಭಾಗ ವಿಭಾಗ. ಇಲ್ಲಿ ಕಾಲೇಜಿದೆ, ಹೈಸ್ಕೂಲು ಇದೆ. ಇದನ್ನು ಕೂಡ ನಾವು ಅದೇ ರೀತಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ಒಂದು ಭಾಗ ಒಂದು ಭಾಗ ಉತ್ತಮವಾಗಿದೆ, ನೋಡ್ಬೋದು ನೀವು ಇಲ್ಲಿ ಉತ್ತಮ ಸ್ಥಿತಿಯಲ್ಲಿದೆ. ಈ ವಿಭಾಗಕ್ಕೆ ನಮ್ಮ ನಿಜಗುಣಮೂರ್ತಿಯವರು ಚೇರ್ಮನ್ ಆಗಿದ್ದಾರೆ. ಅವರು ಇದನ್ನು ನೋಡ್ಕೊಳ್ತಾರೆ ಹೆಚ್ಚಿಗೆ ಏನೇನಾಗಬೇಕು ಇಲ್ಲಾಂದ್ರೆ. ಅವ್ರು ಏನಾಗಬೇಕು ಅಂತಾರೋ ಅದು ಸೆಕ್ರೆಟರಿಗೆ ಹೇಳ್ತಾರೆ, ಅದು ನಾವೆಲ್ಲ ಸೇರಿ ತೀರ್ಮಾನ ಮಾಡಿ ಅದನ್ನು ಮಾಡ್ತಾ ಇದ್ದೀವಿ. ರಾಮಲಿಂಗ ರೆಡ್ಡಿಯವರು ಇದನ್ನು ಪೂರ್ಣವಾಗಿ ಉತ್ತಮ ಸ್ಥಿತಿಯಲ್ಲಿ ಮಾಡಬೇಕು ಅಂತ ನಾವು ಅವ್ರನ್ನ ಕೇಳ್ಕೊಂಡಿದ್ದೀವಿ. ಅವರು ಹೇಳಿದ್ದಾರೆ ಮಾಡಿಕೊಡ್ತೀವಿ ಅಂತ. ಇದನ್ನು ಕೂಡ ಅದಕ್ಕಿಂತ ಉತ್ತಮ, ಯಾಕಂದ್ರೆ ಬಿಲ್ಡಿಂಗ್ ಚೆನ್ನಾಗಿದೆ, ಇಲ್ಲೂ ಕೂಡ ಉತ್ತಮ ಸ್ಥಿತಿಗೆ ತರ್ತೀವಿ ನಾವು. ಅಂದರೆ ಫೀಸ್ ಕಮ್ಮಿ ಇದೆ. ನಮ್ಮ ಚೇರ್ಮನ್, ನಮ್ಮ ಸೆಕ್ರೆಟರಿ ಅವರು ಮೊದಲೇ ಹೇಳಿದರು, ಭಾಳ ಜನಕ್ಕೆ ಏನಾಗ್ತದೆ ಅಂದರೆ ಫೀಸ್ ಕಮ್ಮಿ ಇದೆ, ಇದೇನು ಚೆನ್ನಾಗಿಲ್ಲ ಅಂತ ಕಾಣುತ್ತೆ ಅನ್ನೋ ಭಾವನೆ ಇದೆ. ಫೀಸ್ ಕಮ್ಮಿ ಇದೆ ಅಂದರೆ ಯಾಕೆ ನಾವು ಫೀಸ್ ಕಮ್ಮಿ ಇಟ್ಟಿದ್ದೀವಿ? ಇದು ಯಾರ್ದು ಸ್ವಂತದ್ದಲ್ಲ, ಲಾಭ ಮಾಡೋಕ್ಕಿಲ್ಲ ನಾವಿಲ್ಲಿ. ನಾವು ಲಾಭ ಮಾಡಬೇಕಾದಿಲ್ಲ. ಲಾಭ ಮಾಡೋರು ಒಂದೂವರೆ ಲಕ್ಷ ಒಂದು ಲಕ್ಷದ ಮೇಲೆ ತಗೊಳ್ತಾರೆ, ಯಾಕಂದ್ರೆ ಲಾಭ ಬೇಕು ಅವರಿಗೆ. ನಾವು ಲಾಭ ಮಾಡೋಕ್ಕೆ ಯಾರ್ದು, ಸೊಸೈಟಿ ಇದು. ಎಲೆಕ್ಷನಲ್ಲಿ ಬಂದಿರತಕ್ಕಂಥ ಮೆಂಬರ್ಸ್ ನಾವೆಲ್ಲ ನಾವೆಲ್ಲ ಇರೋಷ್ಟು ದಿವಸ ಅದನ್ನು ಉತ್ತಮ ಸ್ಥಿತಿಯಲ್ಲಿ ತರಬೇಕು ಅಂತೇಳಿ ಫೀಸನ್ನು ಈಗ ಸ್ವಲ್ಪ ಹೆಚ್ಚಿಸಿದ್ದೀವಿ. ಆದರೂ ಕೂಡ ಅದು ಕೂಡ ಕಮ್ಮಿನೇ. ನಮ್ಮ ಉದ್ದೇಶ ಏನಂದರೆ, ಈ ವಿಭಾಗದಲ್ಲಿ ಏನಿದ್ದಾರೆ ಅವರೆಲ್ಲ ಪೇರೆಂಟ್ಸ್ ಏನಿದ್ದಾರೆ ಅವರೆಲ್ಲ ತಮ್ಮ ಮಕ್ಕಳನ್ನು ಇಲ್ಲಿ ಸೇರಿಸ್ಬೇಕು, ಇಲ್ಲಿ ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು ಅಂತ. ನಾವು ಅದೊಂದು ಭಾಳ ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು ಅನ್ನೋದಕ್ಕೆ ಭಾಳ ಉತ್ ಭಾಳ ಉತ್ತೇಜನ ಕೊಡ್ತಾ ಇದ್ದೀವಿ. ಅದು ಕೂಡ ಈಗ ನಮ್ಮ ಒಂದು ಒಂದು ರೀತಿಯಲ್ಲಿ ಅನುಕೂಲಕರವಾದ ರೀತಿಯಲ್ಲಿ ಬೆಳ್ಕೊಂಡು ಬರ್ತಾ ಇದೆ. ಬಹುಶಃ ಇನ್ನು ಒಂದು ವರ್ಷದಲ್ಲಿ ಇದು ಮತ್ತು ಜಯನಗರ ಜಯನಗರ ಆಲ್ಮೋಸ್ಟ್ ಪೂರ್ತಿ ಆಗಿದೆ ಈಗ. ಈಗ ಅಲ್ಲಿ ಯಾಕಂದರೆ ತೇಜಸ್ವಿನಿ ನಮ್ಮ ಇವರು ಎಮ್ ಎಲ್ ಎ ಅವರು, ಎಮ್ ಎಲ್ ಎಂ ಪಿ ಅವರು, ಪಾರ್ಲಿಮೆಂಟ್ ಮೆಂಬರು ಒಂದು ಒಂದು ಫ್ಲೋರನ್ನು ಪೂರ್ತಿಯಾಗಿ ಮಾಡಿಕೊಟ್ಟಿದ್ದಾರೆ. ಎರಡನೇ ಫ್ಲೋರನ್ನು ಪೂರ್ತಿಯಾಗಿ ಈಗ ಎಮ್ ಎಲ್ ಎ ರಾಮಮೂರ್ತಿ ಅವರು ಮಾಡ್ತಾ ಇದ್ದಾರೆ. ಅಂದರೆ ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತದೆ. ಇಲ್ಲಿದು ಪೂರ್ಣವಾಗಿ ನಮ್ಮ ರಾಮಲಿಂಗಾರೆಡ್ಡಿ ಅವರಿಗೆ ವಹಿಸಿಕೊಟ್ಟಿದ್ದೀವಿ. ಅಲ್ಲೂ ಕೂಡ ಪ್ರಾರಂಭದಲ್ಲಿ ಎಮ್ ಎಲ್ ಎ ಆಗಿದ್ದ ನಮ್ಮ ಸೌಮ್ಯ ರೆಡ್ಡಿಯವರು ಅವರ ಅನುದಾನದಿಂದ ಆ ಶಾಲೆಗೆ ಸುಮಾರು ಇಪ್ಪತ್ತೈದು ಲಕ್ಷ ಕೊಟ್ಟು ಅಲ್ಲಿ ಕೂಡ ಅನುಕೂಲಕರವಾದ ರೀತಿಯಲ್ಲಿ ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ. ಅವರು ಕೂಡ ಹೆಚ್ಚಿನ ಆಸಕ್ತಿಯನ್ನು, ಸೌಮ್ಯ ರೆಡ್ಡಿಯವರು ಕೂಡ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಏನೆಲ್ಲ ಬೇಕು ಅನುಕೂಲವನ್ನು ಮಾಡಿಕೊಟ್ಟಿದ್ದೀರಲ್ಲಿ. ಈಗ ಇರತಕ್ಕಂಥವ್ರು ಅಷ್ಟೇ ಅದಿ ಅಷ್ಟೇ ಅನುಕೂಲಕರವಾದ ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಈ ರೀತಿಯ ಶಾಲೆಯನ್ನು ನಾವು ಯಾವುದೇ ಕಾರಣಕ್ಕೂ ಕೆಳಗೆ ಮಟ್ಟಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ, ಬಿಟ್ಟು ಬಿಟ್ಟು ಬಿಡೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಯಾರೇ ಬರಲಿ, ಯಾರೇ ಮಾಡಲಿ, ಅವಕಾಶ ಕೊಡೋದಿಲ್ಲ. ನಾವು ಅದನ್ನು ನಿಮ್ಮ ಮೂಲಕ ತಮ್ಮ ಮೂಲಕ ಹೇಳ್ತೀನಿ, ಯಾರೇ ಈ ಶಾಲೆಯ ಮತ್ತು ಈ ಕಾಲೇಜಿನ ಬಗ್ಗೆ ಕೆಟ್ಟ ಮಾತನ್ನು ಹೇಳಿ ಅಲ್ಲಿ ಇಲ್ಲಿ ಪಿಸು ಪಿಸು ಮಾತುಗಳನ್ನು ಮಾತಾಡಿ ಈ ಶಾಲೆಗೆ ಕೆಟ್ಟ ಹೆಸರು ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ನಾನು ಡಾಕ್ಟರ್ ನಿಜಗುಣಮೂರ್ತಿ, ಎಂ ಇ ಎಸ್ ಪ್ರೌಢಶಾಲೆಯಲ್ಲಿ ಮೂವತ್ತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿ ಈಗ ಆಡಳಿತ ಮಂಡಳಿಯಲ್ಲಿದ್ದೀನಿ. ವಿದ್ಯಾಭ್ಯಾಸ ಅನ್ನೋದು ಬಹುಮುಖ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥ ಒಂದು ವ್ಯವಸ್ಥೆ. ಪಾಠ ಪ್ರವಚನಗಳು ಪರ್ಸಂಟೇಜ್ ಒಂದೇ ಅಲ್ಲ, ಜೊತೆಗೆ ಕ್ರೀಡೆಗಳು, ಸೇವೆಗಳು, ಒಳ್ಳೆಯ ಮನೋಭಾವ ಇದನ್ನೆಲ್ಲ ಬೆಳೆಸ್ತಕ್ಕಂಥ ಒಂದು ಸಂಸ್ಥೆಯನ್ನಾಗಿ ನಮ್ಮ ಎಮ್ ಇ ಎಸ್ ಅನ್ನು ಕಟ್ಟಬೇಕು ಅನ್ನೋ ಹಠದಿಂದ ನಮ್ಮ ಆಡಳಿತ ಮಂಡಳಿಯವರಲ್ಲೂ ಎಲ್ಲರೂ ಕೂಡ ಮುಂದೆ ನುಗ್ಗುತ್ತಾ ಇದ್ದೀವಿ. ಇದಕ್ಕೆ ನಮ್ಮ ಹಳೆಯ ವಿದ್ಯಾರ್ಥಿಗಳೇ ಸಾಕ್ಷಿ. ಈಗ ನೀವು ನೋಡಿದ ಚಂದ್ರಶೇಖರ್ ರಾಜು ನಮ್ಮ ಸೆಕ್ರೆಟರಿ, ನಮ್ಮ ಹಳೆ ವಿದ್ಯಾರ್ಥಿ. ಭಾಗೀರಥಿ ಕೂಡ ನಮ್ಮ ಸಂಸ್ಥೆಯಲ್ಲಿ ಓದಿದ್ದು. ಹಳೆ ವಿದ್ಯಾರ್ಥಿಗಳ ದೊಡ್ಡ ಲಿಸ್ಟೇ ಇದೆ. ಸಂಸ್ಥೆಯನ್ನು ಈ ರೀತಿ ಬದಲಾವಣೆ ಮಾಡ್ತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅನ್ನಿಸಿದಂತಹ ಅನೇಕ ಹಳೆಯ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಅವರ ಹೆಗಲನ್ನು ಸೇರಿಸಿ ಸಂಸ್ಥೆಯ ಇಂಪ್ರೂವ್ಮೆಂಟ್ಗೆಲ್ಲ ಸಹಕಾರ ಮಾಡ್ತಾ ಇದ್ದಾರೆ. ಹಳೆ ವಿದ್ಯಾರ್ಥಿಗಳಲ್ಲಿ ಇಷ್ಟು ಬಹಳ ದೊಡ್ಡದಿದೆ. ರವಿಶಂಕರ್ ಗುರೂಜಿ ಓಡಾಡಿದಂಥ ಜಾಗ, ಅಲ್ಲಿ ಇರೋದೇ ಒಂದು ಪಾವಿತ್ರತೆ. ಕುಮಾರಸ್ವಾಮಿ ಸಿ ಎಂ ಆಗಿದ್ದು ನಮ್ಮ ಸ್ಕೂಲಿನ ಹಳೆ ವಿದ್ಯಾರ್ಥಿಯಾಗಿ, ರೇವಣ್ಣ ಬೆಳೆದಿದ್ದು. ಆ ಎರಡು ವಿದ್ಯಾರ್ಥಿಗಳನ್ನು ನಾನು ಇವತ್ತು ಕೂಡ ಅವರಲ್ಲಿ ನಾನು ದೇವರನ್ನು ಕಂಡಿದ್ದೀನಿ. ನನ್ನನ್ನು ನೋಡಿದ ತಕ್ಷಣ ಅವರು ಕರಗಿ ಹೋಗ್ಬಿಡ್ತಾರೆ. ಅಂಥ ಒಂದು ಮನೋಭಾವನ ಇಟ್ಕೊಂಡು ಬೆಳೀತಿರ್ತಕ್ಕಂಥ ಆ ವಿದ್ಯಾರ್ಥಿಗಳನ್ನು ನೋಡಿದರೆ ನನಗೆ ತುಂಬ ಹೃದಯ ತುಂಬಿ ಬರುತ್ತೆ. ಇರಲಿ, ಅದೇ ಥರದ ವಿದ್ಯಾರ್ಥಿಗಳು ಇವಾಗಲೂ ಕೂಡ ನಮ್ಮ ಶಾಲೆಯಲ್ಲಿ ಬೆಳೀಬೇಕು. ವಿದ್ಯೆ ಜೊತೆಗೆ ಒಳ್ಳೆಯ ಬುದ್ಧಿನೂ ಬರಬೇಕು. ಹಳೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸಮಾಜಮುಖಿಗಳಾಗಿದ್ದಾರೆ. ಅವರ ಶಾಲೆಯನ್ನು ಜ್ಞಾಪಿಸ್ಕೊಂಡು ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಅದೇ ರೀತಿ ಈಗಿನ ವಿದ್ಯಾರ್ಥಿಗಳು ಬೆಳೀಬೇಕು. ನಮ್ಮ ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳನ್ನು ನಮ್ಮ ಶಾಲೆಯಿಂದ ಹೊರಕ್ಕೆ ಕೊಡಬೇಕು ಅಂತಕ್ಕಂಥ ದೊಡ್ಡ ಅಭಿಪ್ರಾಯವನ್ನು ಇಟ್ಕೊಂಡು ನಾವು ದುಡಿತಾ ಇದ್ದೀವಿ.
ನಾನು ಎಂ ಎಸ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಎಂ ಇ ಎಸ್ ಸಂಸ್ಥೆ ಅರವತ್ತೆರಡರಲ್ಲಿ ಸ್ಟಾರ್ಟ್ ಆಯಿತು. ಅರವತ್ತೆರಡರಿಂದ ಇವತ್ತಿನ ತನಕ ಇಡೀ ಕರ್ನಾಟಕಕ್ಕೆ ಮಾದರಿ ಶಾಲೆ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು, ನ್ಯಾಷನಲ್ ಕಾಲೇಜು ಬಿಟ್ಟರೆ ನಮ್ಮ ಎಂ ಇ ಎಸ್ ಸಂಸ್ಥೆನೇ one of the best school ಅಂತ ಅವಾಗ ಸೀಟೇ ಸಿಗ್ತಾ ಇರಲಿಲ್ಲ. ಆ ಕಾಲದಲ್ಲಿ ನಮ್ಮ ಎಲ್ಲ ದೇವೇಗೌಡರ ಕುಟುಂಬ, ಇಡೀ ಕುಟುಂಬ ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆ. ರವಿಶಂಕರ್ ಗುರೂಜಿ ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಎಲ್ಲ I P S officers, I A S officers, doctors, ಪ್ರಪಂಚದಾದ್ಯಂತ ನಮ್ಮ ಶಾಲೆ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆನಲ್ಲಿ ಎಲ್ಲ ಕಡೆನೂ ತುಂಬಿದ್ದಾರೆ. ಇವತ್ತು ಕೂಡ ನಮ್ಮ ಶಾಲೆಯಲ್ಲಿ ಓದಂಥ ಒಂದು ಮಗು ಕೂಡ, ಒಬ್ಬ ವಿದ್ಯಾರ್ಥಿ ಕೂಡ ಕೆಟ್ಟ ಹೆಸರು ತಂದಿಲ್ಲ. ಇಡೀ ದೇಶಕ್ಕೇನೆ ಮಾದರಿಯಾಗಿರ್ತಕ್ಕಂಥ ಒಂದು ಸಂಸ್ಥೆ ಇದು. ಈ ಸಂಸ್ಥೆನ ಕಟ್ಟಿ ಬೆಳೆಸ್ತಕ್ಕಂಥ ಜವಾಬ್ದಾರಿ ಈಗ ನಮ್ಮ ಮೇಲಿದೆ. ನಾವು ಹಿಂದೆ ಇದ್ದಂಥ ಗತ ವೈಭವನ್ನ ಈಗ ಮರಳಿ ಅದ ಶಾ ಸಂಸ್ಥೆಗೆ ತರಬೇಕು ಅಂತ ನಾವೆಲ್ಲ ಸೇರಿ ಪಣ ತೊಟ್ಟಿದ್ದೀವಿ. ನಾವೆಲ್ಲ ಇಡೀ ಸಂಸ್ಥೆ ಈಗ ಈ ಎಂ ಎಸ್ ಶಾಲೆ ಜಯನಗರ ಹಾಗೇನೆ ಬಿ ಟಿ ಎಂ layout ಸಂಸ್ಥೆ ಕೂಡ ಈಗ ಮೊದಲು ಯಾವ ಥರ ಇತ್ತು ಅದಕ್ಕಿಂತ ಈಗ ಚೆನ್ನಾಗಿ ಮಾಡಬೇಕು ಅಂತ ಎಲ್ಲರಿಗೂ ಇವತ್ತು ಒಂದು ಮಾತನ್ನು ನಾವು ಕೊಟ್ಟಿದ್ದೀವಿ. ಹಾಗೇನೆ ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳು, ನಮ್ಮ ಸಂಸ್ಥೆಯ ಶಾಲಾ ಶಿಕ್ಷಕರು, ಹಾಗೇನೆ ನಮ್ಮ ಸಂಸ್ಥೆಯಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳನ್ನು ಸಹ ಇವತ್ತು ಒಂದು ವಚನವನ್ನು ತಗೊಂಡಿದ್ದಾರೆ. ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಇದನ್ನ ಬಿ ಟಿ ಎಂ ಲೇಔಟ್ನ ಮಾದರಿ ಶಾಲೆಯಾಗಿ ಮಾಡ್ತೀವಿ, ಹಿಂದೆಂದೂ ಕಾಣದಂಥ ಸಂಸ್ಥೆಯಾಗಿ ಮುಂದುವರಿಬೇಕು ಅಂತ ನಮ್ಮೆಲ್ಲರ ಆಸೆ. ಹಾಗೆಯೇ ನಿಮ್ಮ ಸಹಕಾರನೂ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ನನ್ನ ಹೆಸರು ಭಾಗೀರಥಿ ಅಂತ. ನಾನು ಈ ಸ್ಕೂಲಿನ ಹಳೆಯ ವಿದ್ಯಾರ್ಥಿ. ಎಮ್ ಇ ಎಸ್ ಸ್ಕೂಲ್ನಲ್ಲಿ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಓದಿರೋವಂಥವಳು. ಅಲ್ಲಿಂದ ಮುಂದೆ ನ್ಯಾಷನಲ್ ಕಾಲೇಜಲ್ಲಿ ಓದಿರೋದು, ಮತ್ತು ಮಾನಸ ಗಂಗೋತ್ರಿಯಲ್ಲಿ ಓದಿ ಎಮ್ ಎ ಪದವೀಧರೆ ನಾನು. ಮತ್ತು ಇದೇ ಸ್ಕೂಲ್ನಲ್ಲಿ ನಾನು ನಿರ್ದೇಶಕಿಯಾಗಿ ಬಂದಿರುವುದು ಒಂದು ದೈವ ಕೃಪೆ. ನಾನು ಸುಮಾರು ಐದು ವರ್ಷದಿಂದ ಇದು ಎರಡನೇ ಟರ್ಮು ನಾನು ನಿರ್ದೇಶಕಿಯಾಗಿರೋದು. ನನಗೆ ಒಂದು ಏಮಿತ್ತು, ನಾನು ಓದಿರೋ ಸ್ಕೂಲ್ ಏನಾದ್ರು ಮಾಡಬೇಕಪ್ಪ ಏನಾದ್ರು ಮಾಡಬೇಕಪ್ಪ ಅಂತ. ನಾನು ಇನ್ನೊಂದು ವಿಭಾಗದಲ್ಲಿ ರಾಜಕೀಯದಲ್ಲಿದ್ದೀನಿ, ಅಂದರೆ ಬಿ ಜೆ ಪಿ ಕಾರ್ಯಕರ್ತೆ, ಸೌತ್ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ ಮಹಿಳಾ ವಿಂಗಲ್ಲಿ. ಆ ಈ ವಿಭಾ ಆ ಇದರಲ್ಲೇ ನಾನು ತೇಜಸ್ವಿ ಸೂರ್ಯ ಅವರಿಂದ ಒಂದು ಇಪ್ಪತ್ತೈದು ಲಕ್ಷ ಎಂ ಪಿ ಲ್ಯಾಡ್ ಫಂಡಿಂದ ಒನ್ ಫಸ್ಟ್ ಫ್ಲೋರ್ ಫುಲ್ ಮಾಡಿಸಿದ್ದೀನಿ. ಈಗ ರಾಮಮೂರ್ತಿ ಅವ್ರ ಕಡೆಯಿಂದ ಮಾಡಿಸ್ತಾ ಇದ್ದೀನಿ. ಒಳ್ಳೆ ಮಾದರಿ ಶಾಲೆ ಮಾಡಬೇಕು ಅಂತ ನನ್ನ ಆಸೆ. ನನ್ನ ಕಾಲದಲ್ಲಿ ಒಂದು ಸಾವಿರ ಸ್ಟೂಡೆಂಟ್ಸ್ ಇದ್ದರು. ಜೊತೆಗೆ ನನಗೆ ಒಂದು ಮಾರ್ಕ್ಸ್ನಲ್ಲಿ ಏಳನೇ ಕ್ಲಾಸ್ನಲ್ಲಿ ರ್ಯಾಂಕ್ ಹೋಗಿದೆ.
ಆ ಮಟ್ಟದಲ್ಲಿದ್ದ ಶಾಲೆ ಈ ರೀತಿ ಆಯಿತು ಅಂತ ನನಗೆ ವ್ಯಥೆ ಇತ್ತು. ಇವಾಗ ಅದೇ ರೀತಿ ಮುಂದೆ ತರಬೇಕು ಅಂತ ನನ್ನ ಅಭಿಪ್ರಾಯ ಇದೆ. ಅದೇ ರೀತಿ ಮಾಡೋಣ ಅಂತಲೂ ನಾನು ನನ್ನ ಮನಸ್ಸಿನಲ್ಲೇ ಪ್ರತಿಜ್ಞೆ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ಅನಂತಕುಮಾರು ಸಹ ಸಹಾಯ ಮಾಡಿದ್ದಾರೆ. ನನ್ನನ್ನು ಕಾರ್ಯಕರ್ತೆಯಾಗಿ ತಗೊಂಡು ಬಂದ ಬಿ ಎನ್ ವಿಜಯ್ ಕುಮಾರ್ ಅವರು, ಅವ್ರನ್ನ ಇಲ್ಲಿ ನೆನೆಸಲೇಬೇಕು ನಾನು. ಯಾಕಂದರೆ ನಾನು ಮನೆಯೊಳಗಿದ್ದ ಒಂದು ಗೃಹಿಣಿ ನನ್ನನ್ನು ಹೊರಗೆ ತಂದವ್ರು ಅವರೇನೆ. ಅವರು ಸಹ ನನ್ನ ಸ್ಕೂಲಿಗೆ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ಅವರಿಗೂ ನಾನು ಧನ್ಯವಾದ ಹೇಳಲು ಇಷ್ಟಪಡ್ತೀನಿ. ಅವ್ರು ಇಲ್ಲದೇ ಇದ್ರೂ ಅವ್ರ ಮನೆಯವ್ರಿಗಾದ್ರೂ ಅದು ತಲುಪುತ್ತೆ ಅಂತ ನನ್ನ ಇದು. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.